ವಸು, ಏನಾಯ್ತು ನಿಂಗೆ? ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಏನಾಯ್ತು? ಅಲ್ಲ, ಕಾಲೇಜ್ ಹತ್ರ ಹೋಗಿದ್ದೆ, ಇಷ್ಟು ಬೇಗ ಮನೆಗೆ ಬಂದೆ, ಆಫೀಸ್ಗೆ ಏನು ಹೋಗಲ್ವಾ ಹೆಂಗೆ?
ನೋಡಿ, ನಂಗೆ ಯಾವ ಆಫೀಸ್ಗೂ ಎಲ್ಲಿಗೂ ಹೋಗೋಕ್ಕೆ ಇಷ್ಟ ಇಲ್ಲ. ನಂಗೆ ಸುಮ್ಮನೆ ಬಿಟ್ಬಿಡಿ, ನನ್ನನ್ನು ಮಾತಾಡ್ಸ್ಬೇಡಿ.
ವಸುಂಧರ, ನೀನು ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೆಂಗೆ? ಏನಾಯ್ತು ಅಂತ ಹೇಳಿದ್ರೆ ತಾನೇ ನಂಗೆ ಅರ್ಥ ಆಗುತ್ತೆ.
ಏನು ಹೇಳ್ಬೇಕು ನಿಮಗೆ?
ಆಯ್ತಮ್ಮ, ಆಯ್ತು, ಕೋಪ ಮಾಡ್ಕೋಬೇಡ, ಏನು ಹೇಳ್ಬೇಡ ಬಿಡು, ಆಯ್ತು. ಕಾಫಿ ಏನಾದ್ರು ಮಾಡ್ಕೊಬರಕ್ಕೆ ಹೇಳ?
ಬೇಡ ನನಗೆ.
ಅಯ್ಯೋ ವಸು, ನಿಮ್ಮ ಅಣ್ಣನ ಹೆಂಡತಿ ಇದಾರಲ್ವಾ ರಂಗಮ್ಮ ಅಂತ, ಅವ್ರ ಕಾಫಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ತಲೆನೋವೆಲ್ಲ ಹೋಗ್ಬಿಡುತ್ತೆ. ಅವ್ರ ಕೈಲಿ ಮಾಡ್ಸ್ಕೊಂಬಂದ್ ಕೊಡ್ಲಾ?
ರೀ, ಸುಮ್ಮನೆ ಇದ್ರೆ ಸರಿ. ಅವಳ ಹೆಸರು ನನ್ನ ಮುಂದೆ ಯಾಕೆ ಇದ್ದೀರಾ ನೀವು?
ಅಯ್ಯೋ, ಅದು ಕೋಪ ಮಾಡ್ಕೊಳ್ಳೋ ಅಂಥದ್ದೇನಿದೆ? ಏನೋ ಹೇಳುದಮ್ಮ. ಆಯ್ತು ಬಿಡು, ಬೇಡ ಬಿಡು, ಆಯ್ತು. ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಾನು ಅವ್ರ ಅವ್ರ ವಿಷಯನೇ ಎತ್ತಲ್ಲ ನಾನು.
ಎತ್ ಬೇಡಿ ಅಷ್ಟೇ. ಹಾ, ಅಲ್ಲ, ನನ್ಗೆ ಅವ್ರ ಕಂಡ್ರೇನೆ ಆಗಲ್ಲ. ಅವಳಿಂದ ನಮ್ಮ ಅಣ್ಣನ್ನು ನಾನು ಮಾತಾಡ್ಸ್ತಾ ಇರೋಂಗಾಯ್ತು ಇಪ್ಪತ್ತು ವರ್ಷದಿಂದ. ಅದು ನಿಮಗೆ ಗೊತ್ತಿಲ್ವಾ?
ಸರಿ ಸರಿ ಆಯ್ತು, ಹಿಂದೆ ವಿಷಯ ಎಲ್ಲ ಯಾಕೀಗ, ಬಿಟ್ಬಿಡು, ಆಯ್ತು, ಹೋಗ್ಲಿ ಬಿಡು. ಸರಿ, ಇವಾಗ ಕಾಲೇಜಲ್ಲಿ ಏನಾಯ್ತು? ಪ್ರೀತಿ ಎಲ್ಲೋ ಹೋದ್ಲು?
ಇನ್ನೆಲ್ಲಿ ಹೋಗ್ತಾಳೆ, ಕ್ಲಾಸ್ಗೆ ಹೋಗಿದ್ದಾಳೆ.
ಮತ್ತೆ ಬೇರೆ ಕಾಲೇಜ್ಗೆಲ್ಲೋ ಸೇರಿಸ್ತೀನಿ ಅಂತ ಅಂತ ಎಲ್ಲ ಅಂತಿದ್ಯಲ್ಲಮ್ಮ?
ಏನೋ ರೀ, ಅವಳು ಹಣೆ ಬರ, ನಾನು ಏನು ಮಾಡೋಕ್ಕಾಗುತ್ತೆ? ಆ ಹುಡುಗ ಇದ್ದಾನೆ ಯಾರೋ ಒಬ್ಬ, ಒಳ್ಳೆ ಎಷ್ಟು ದುರಂಕಾರ ಗೊತ್ತಾ ಅವನಿಗೆ. ಅವ್ನು ನಮ್ಮ ಮುಂದೆ ಒಂದು ಸಾರಿ ಕೇಳಿಲ್ಲ ರೀ ನಮ್ಮ ಪ್ರೀತಿಗೆ. ಎಷ್ಟು ಅಹಂಕಾರ ಇರಬೇಕು ಅವನಿಗೆ. ಅದು ಯಾರು ಎತ್ತವಳೋ ಏನೋ ಅವನ್ನ. ನನಗಂತೂ ಹುಡುಗನ ಮುಖ ನೆನಪು ಮಾಡ್ಕೊಂಡ್ರೆ ಕೋಪ ಬರ್ತಿದೆ. ಛೀ, ಇಂಥವರೆಲ್ಲ ಇರ್ತಾರ ಭೂಮಿ ಮೇಲೆ? ಒಂದು ಹೆಣ್ಮಗ್ಳ ಮೇಲೆ ಕೈ ಮಾಡೋದು ಅಲ್ಲದೆ ಒಂದು ಸಾರಿ ಕೇಳೋಕ್ಕಾಗಲ್ಲ ಅಟ್ಲೀಸ್ಟ್ ಅವನಿಗೆ.
ಹೋಗ್ಲಿ ಬಿಡಮ್ಮ, ಪ್ರಪಂಚದಲ್ಲಿ ಎಲ್ಲರೂ ಒಂದೇ ಥರ ಇರ್ತಾರಾ? ಬಿಟ್ಟಕ್ಕೂ ಹೋಗ್ಲಿ. ಇವಾಗ ಪ್ರೀತಿ ಅದೇ ಕಾಲೇಜ್ ಸೇರ್ತೀನಿ ಅಲ್ಲ, ಓಕೆನಾ ಇವಾಗೆಲ್ಲ?
ಏನು ಓಕೆನೋ ಏನೋ ರೀ. ಅಬ್ಬಾ, ನನ್ಗಂತೂ ತಲೆನೋವಾಗ್ಬಿಟ್ಟಿದೆ. ಅಲ್ಲ, ನಮ್ಮ ಪ್ರೀತಿಗೆ ಹೇಳಿದ್ದೀನಿ, ಆ ಕಾಲೇಜ್ನ ಬಿಟ್ಬಿಡಮ್ಮ, ಬೇರೆ ಇನ್ನ ಅದಕ್ಕಿಂತ ದೊಡ್ಡ ಕಾಲೇಜ್ ನೋಡ್ತೀನಿ, ಬೆಂಗಳೂರಲ್ಲಿ ಏನು ಕಾಲೇಜಿಗೆ ಬರೋಣ ಅಂದರೆ ಅವ್ನಿಗೆ ಪಾಠ ಕಲಿಸ್ಬೇಕು, ಅವನ ಹತ್ರ ಸಾರಿ ಕೇಳಿಸ್ಕೊಂಡೆ ಕೇಳಿಸ್ಕೊತೀನಿ ಬಿಟ್ಟು ಕಾಲೇಜ್ಗೆ ಹೋಗಕ್ಕೆ ಕಂಟಿನ್ಯೂ ಮಾಡ್ತಿದ್ದಾಳೆ. ನನಗಂತೂ ಏನು ಮಾಡಬೇಕೋ ಏನೋ ಗೊತ್ತಿಲ್ಲ ರೀ. ಅದಕ್ಕೆ ಏನಾದರೂ ಮಾಡ್ಕೊ ಹೋಗಂತ ಸುಮ್ಮನಾಗ್ಬಿಟ್ಟೆ.
ಸರಿ ಸರಿ ಆಯ್ತು, ಹೋಗ್ಲಿ ಬಿಡು, ನೀನ್ ಟೆನ್ಷನ್ ಆಗ್ಬೇಡ ಬಿಡು. ಇವಾಗ ಅವಳೇ ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳಲ್ವಾ, ಮತ್ತೆ ಯಾಕೆ ಬಿಡು.
ಅಲ್ಲ ರೀ, ಅಂತ ಕೆಟ್ಟು ಕೆಟ್ಟವ್ರಿರೋ ಕಾಲೇಜ್ಗೆ ನಮ್ಮ ಮಗಳು ಯಾಕೆ ಹೋಗ್ಬೇಕು? ಅವನೊಂದು ಸಾರಿ ಕೇಳಿದ ನನ್ನ ಪ್ರೀತಿಗೆ. ಎಷ್ಟು ದುರಂಕಾರ ಇರಬೇಕು ಅವನಿಗೆ. ಅವ್ನ ಅವ್ನ ಕೋಪ, ಎಷ್ಟು ಕೋಪ ಬರ್ತಿದೆ ಅಂದರೆ ನನಗಂತೂ ಅವನನ್ನ ಅಲ್ಲೇ ಸಿಗ್ದಾಕ್ ಬಿಡ್ಬೇಕಂತ ಅನ್ನಿಸ್ತಿತ್ತು ನನಗೆ.
ಹೋಗ್ಲಿ ಬಿಡು Vasu, calm down, calm down.
ಅಯ್ಯೋ, ನಿಮ್ದು ಬರೀ ಇದೇ ಆಯ್ತು ರೀ, ಇದೇ ಆಯ್ತು ಬರೀ ಸಮಾಧಾನ ಮಾಡೋದು. ನೀವು ಅಟ್ಲೀಸ್ಟ್ ಏನೋ ಮಗಳು ಅಂತ ಒಂದು ಸ್ವಲ್ಪ ವಹಿಸ್ಕೊಂಡಾದ್ರೂ ಬರ್ತೀರಾ ನೀವು? ಕಾಲೇಜ್ ಹತ್ರ ಏನಾದರೂ ಈ ಥರ ತೊಂದರೆ ಆದರೆ ನಿಮಗೂ ಅದಕ್ಕೂ ಸಂಬಂಧನೇ ಇಲ್ವೇನೋ ಅನ್ನಂಗೆ ಇದ್ಬಿಡ್ತೀರಾ ಅಲ್ವಾ?
ಅಲ್ಲಮ್ಮ, ನೀನು ಹೋಗಿದ್ದೆ ಅಲ್ವಾ, ನಿನ್ಗಿಂತ ಬೇಕಾ ಅವಳಿಗೆ ಪವರು ಹೇಳು?
ಅಲ್ಲ ರೀ, ಅಪ್ಪ ಅನ್ನಿಸ್ಕೊಂಡವರು ತಂದೆ ಅನ್ನಿಸ್ಕೊಂಡವ್ರು ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಈ ಥರ ಹಿಂಗೆ ಇದ್ಬಿಟ್ರೆ ಆಗಲ್ಲ ನೋಡಿ.
ಓಕೆ ಓಕೆ ಆಯಿತು, ನೆಕ್ಸ್ಟ್ ಟೈಮ್ ಇಂದ ಈ ಥರ ಏನು ಪ್ರಾಬ್ಲಮ್ ಆದರೂ ನಾನು ಬರ್ತೀನಿ, ಓಕೆನಾ? ಇವಾಗ ನೀನು ಸ್ವಲ್ಪ ಸಮಾಧಾನ ಆಗು, ಕಾಫಿ ಮಾಡ್ಕೊಂಬರಕ್ಕೆ ಹೇಳ್ತೀನಿ.
ಏನು ಸಮಾಧಾನ ಮಾಡ್ಕೊಳ್ಳೋದು ಏನೋ, ನನಗಂತೂ ಕೋಪನೇ ಬರ್ತಿದೆ ಅವನ ಮೇಲೆ. ಛೀ, ನಾವು ಒಂದು ಸಾರಿ ಕೇಳಿಲ್ಲ, ಅವ್ನಿಗೆ ಎಷ್ಟು ಇರಬೇಡ ದುರಂಕಾರ. ಅವನ ಸರಿಯಾಗಿ ಅವನಿಗೆ ಬುದ್ಧಿ ಕಲಿಸ್ಬೇಕು ರೀ.
ಅತ್ತೆ, ಏನಾಯಿತು? ಏನಾದರೂ ಪ್ರಾಬ್ಲಮ್ ಅತ್ತೆ?
ಓ ರಂಗನಾಥ್, ಕಾಲೇಜ್ ಮುಗೀತಪ್ಪ, ಇವಾಗ ಬಂದ? ಏನೂ ಇಲ್ಲ ಮಗ, ಏನೂ ಪ್ರಾಬ್ಲಮ್ ಇಲ್ಲ.
ಇಲ್ಲ ಅತ್ತೆ, ಯಾಕೋ ಟೆನ್ಷನ್ ಆಗಿದ್ರಲ್ಲ, ಹಾಗಾಗಿ ಕೇಳಿದೆ ಅಷ್ಟೇ.
ಏನೂ ಇಲ್ಲ ರಂಗನಾಥ್, ಆ, ಪ್ರೀತಿ ಕಾಲೇಜ್ದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸ್ವಲ್ಪ ಏನೋ ಮಾತಾಡ್ತಿದ್ವಿ ಅಷ್ಟೇ. ಆ, ಏನೂ ಇಲ್ಲ ರಂಗನಾಥ್, ನೀನೇನು ತಲೆ ಕೆಡಿಸ್ಕೋಬೇಡ. ಕಾಲೇಜ್ ಮುಗೀತಾ?
ಹಾಂ ಅತ್ತೆ, ಇವಾಗ ಮುಗೀತು, ಮನೆಗೆ ಬಂದೆ ಇವಾಗ.
ಸರಿನಪ್ಪ, ಹೋಗಿ ರೆಸ್ಟ್ ಮಾಡು ಹೋಗು.
ಸರಿ ಅತ್ತೆ, ಆಯಿತು.
ಅಲ್ಲ ವಸುಂಧರ, ನಂಗೊಂದು ಡೌಟು.
ಏನು ನಿಮ್ಮ ಡೌಟು?
ಅಲ್ಲ, ನಿಮ್ಮ ಅಣ್ಣನ ಮೇಲೂ ಕೋಪ ಮಾಡ್ಕೋತೀಯ, ನಿಮ್ಮ ಅತ್ತಿಗೆನಂತೂ ನೀನು ಮಾತು ಆಡ್ಸಲ್ಲ, ತಲೆ ಎತ್ತು ನೋಡಲ್ಲ. ಅಂಥದ್ರಲ್ಲಿ ಅವ್ರ ಮಗುನ ಇಷ್ಟು ಚೆನ್ನಾಗಿ ನಾವು ಮಾತಾಡ್ಸ್ತೀಯಾ ಯಾಕೆ?
ನೋಡಿ, ಅವ್ರು ಮಾಡಿರೋ ತಪ್ಪಿಗೆ ಆ ಮಕ್ಕಳನ್ನ ಯಾಕೆ ಶಿಕ್ಷೆ ಮಾಡಬೇಕು ಹೇಳಿ? ಅದಕ್ಕೋಸ್ಕರ ರಂಗನಾಥ್ ನಾನು ತುಂಬ ಚೆನ್ನಾಗಿ ಮಾತಾಡ್ಸ್ತೀನಿ. ಅವನು ನನ್ನ ಮಗ ಇದ್ದಂಗೆ, ಸರಿನಾ?
ಏನೋ ವಸು, ನೀನು ತುಂಬ ಒಳ್ಳೆಯವಳು, ಆದರೆ ಯಾಕೆ ಇಷ್ಟು ಕೋಪ ಮಾಡ್ಕೋತೀಯಾ? ಸಡನ್ ಸಡನ್ ಹಿಂಗಾಡ್ತೀಯಾ? ಅದೊಂದೇ ನನಗೆ ಇಷ್ಟ ಆಗಲ್ಲ ನೋಡು.
ಇವಾಗ ಸುಮ್ಮನೆ ಇದ್ಬಿಡಿ. ನನ್ನ ಮಗಳದೇ ನಂಗೆ ಅರ್ಧ ಟೆನ್ಷನ್ ಆಗಿದೆ. ಕಾಲೇಜಲ್ಲಿ ಹೇಗಿರ್ತಾಳೋ ಏನೋ, ಆ ದೊಡ್ಡ ರೌಡಿ ಬೇರೆ ಇದ್ದಾನ ಕಾಲೇಜಲ್ಲಿ. ಅಬ್ಬಬ್ಬಬ್ಬಾ, ನನಗಂತೂ ಸಾಕಾಗಿ ಹೋಗಿದೆ ರೀ.
ನೋಡು ನೋಡು ನೋಡು, ಎಷ್ಟು ಟೆನ್ಷನ್ ಮಾಡ್ಕೊಂತೀಯಾ? ಟೆನ್ಷನ್ ಮಾಡ್ಕೋಬೇಡ ವಸು, ಕಾಮ್ ಡೌನ್, ಎಲ್ಲಾನು ಈಸಿಯಾಗಿ ತಗೋ, ಏನು ಪ್ರಾಬ್ಲಮ್ ಆಗಲ್ಲ. ನಿನ್ನ ಮಗಳು ಏನೋ ಕಿತಾಪತಿ ಮಾಡಿರ್ತಾಳೆ, ಹಂಗಾಗಿ ಒಂದು ಕೈ ಎತ್ತಿರ್ತಾನೆ ನಿನ್ನ ಮಗಳ ಮೇಲೆ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಆಗಿರಲ್ಲ. ಆ ಹುಡುಗನು ಒಳ್ಳೆಯವನೇ ಆಗಿರ್ತಾನೆ ವಸುಂಧರ, ಅರ್ಥ ಮಾಡ್ಕೊ ನೀನು.
ನೋಡಿ ನೋಡಿ, ನೀವಂತೂ ನಿಮ್ಮ ಬುದ್ಧಿ ಬಿಡೋದೇ ಇಲ್ಲ ಅಲ್ವಾ? ಏನೇ ತಪ್ಪಾದ್ರೂ ನಿಮ್ಮ ಮಗಳದೇ ಅಂತಾನೆ ಅನ್ಕೊಂತೀರಾ ಅಲ್ವಾ?
ಇಲ್ ಇಲ್ಲ ವಸುಂಧರ, ನಾನು ಹಂಗೆ ಹೇಳಲಿಲ್ಲ.
ರೀ ಸಾಕು, ಸುಮ್ಮನೆ ರೀ. ನಾನು ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ, ನಾನು ರೆಸ್ಟ್ ಮಾಡಬೇಕು. ಸುಮ್ಮನೆ ಏನೇನೋ ಮಾತಾಡ್ತೀರಾ ನೀವಂತೂ.
ವಸು ವಸು ನಿಂತ್ಕೋ.
ಸುಮ್ಮನೆ ಹೋಗಿ.
ಓ ಬಾಬಾ, ಹಾ ಹೇಳಿ ಹೇಳಿ. ಅಲ್ಲ ಬಾಬಾ, ವಸು ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ? ಏನಾಯ್ತು? ಏನಾದರೂ ಪ್ರಾಬ್ಲಮ್ ಬಾಬಾ? ಏ ಇಲ್ಲಪ್ಪ, ಅಂಥದ್ದೇನು ಪ್ರಾಬ್ಲಮ್ ಇಲ್ಲ. ನಿಂಗೆ ಗೊತ್ತಲ್ಲಪ್ಪ ಕೀರ್ತಿ ಬ ನಮ್ಮ ಪ್ರೀತಿ ಬಗ್ಗೆ, ಅವಳು ಮಾಡ್ಕೊಳ್ಳೋದು ಒಂದ ಎರಡ ಕಿರಿಕ್ಗಳು ಕಾಲೇಜಲ್ಲಿ, ಹಂಗೆ ಏನೋ ಮಾಡ್ಕೊಂಡವಳೆ. ಅದಕ್ಕೆ ಅಮ್ಮ ಮಗಳು ಹೋಗಿದ್ರಪ್ಪ ಏನೋ ಆಫೀಸ್ ರೂಮ್ ಹತ್ರ ಏನೋ ಮಾತಾಡೋಕ್ಕೆ, ಹಂಗಾಗಿ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಸರಿ ಹೋಗ್ತಾಳೆ ಬಿಡು, ನೀವೇನು ತಲೆ ಕೆಡಿಸ್ಕೋಬೇಡಿ. ಓ ಪಕ್ಕನ ಬಾಬಾ, ಏನಂತ ಪ್ರಾಬ್ಲಮ್ ಇಲ್ಲ ತಾನೇ? ತುಂಬ ತಲೆ ಕೆಡಿಸ್ಕೊಂಡಿದ್ದಾಳೆ ವಸು ಅಂತೂ. ಕೇಳಲ್ಲ ಅಂದರೆ ನನ್ನ ಜೊತೆ ಮಾತಾಡಲ್ಲ ಅಲ್ವಾ, ಹಂಗಾಗಿ ನನಗೂ ಮಾತಾಡ್ಸಕ್ಕೆ ಬೇಜಾರು ಬಾಬಾ. ಇರಲಿ ಇರಲಿ ಬಿಡಿ, ಏನಾಗಲ್ಲ, ಅವಳೇನಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ನೀವೇನು ವರಿ ಆಗ್ಬೇಡಿ. ಹೇಗೆ ಬಾಬಾ ಸುಮ್ಮನೆ ಇರಲಿ, ನೀವೇ ಹೇಳಿ. ಅಲ್ಲ, ನನ್ನ ತಂಗಿಗಿನ ಚಿಕ್ಕ ವಯಸ್ಸಿಂದ ಎಷ್ಟು ಕಷ್ಟಪಟ್ಟು ಸಾಕ್ದೆ ನಾನು. ನಾನು ಮಾಡಿದ ಒಂದು ಎಡವಟ್ಟಿಂದ ನನ್ನ ತಂಗಿ ನಾನು ಇಪ್ಪತ್ತು ವರ್ಷದಿಂದ ಮಾತಾಡ್ಸಿಲ್ಲ ಬಾಬಾ, ನನಗೆಷ್ಟು ನೋವಾಗ್ಬೇಡ ಬಾಬಾ. ಹೌದಪ್ಪ, ನನಗೂ ಅರ್ಥ ಆಗುತ್ತೆ ನಿನ್ನ ಕಷ್ಟ, ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ನಮ್ಮ ಹಣೆ ಬರ ಚೆನ್ನಾಗಿಲ್ಲ ಬಿಡು. ಏನೋ ಬಾಬಾ, ನಾನು ಕರೆಕ್ಟಾಗಿದ್ದಿದ್ರೆ ನನ್ನ ತಂಗಿ ಹತ್ರ ಇದೆಲ್ಲ ನಂಗೆ ಜಗಳನೇ ಆಗ್ತಿರ್ಲಿಲ್ಲ. ನಾನು ಸುಮ್ಮನೆ ಎಡವಟ್ಟು ಮಾಡ್ಕೊಬಿಟ್ಟೆ ಅಂತ ಇವಾಗ ಅನ್ನಿಸ್ತಿದ್ದೆ ಬಾಬಾ. ಏನಿಲ್ಲಪ್ಪ, ಅಂಥದ್ದೇನು ಪ್ರಾಬ್ಲಮ್ ಆಗಿಲ್ಲ ಬಿಡು, ಹೋಗ್ಲಿ. ಇವಾಗ ಏನಾಯಿತು? ಇವಾಗ ರಂಗಮ್ಮನ ನಿನ್ನ ಮದುವೆ ಆಗಿರೋದು ನಿನ್ನ ನಿನ್ನ ತಂಗಿಗೆ ಪ್ರಾಬ್ಲಮ್ ಅಂತನಾ? ಏನು ಮಾಡೋಕ್ಕಾಗಲ್ಲ, ನಿಮ್ಮ ಜೀವನ ನೀವು ನೋಡ್ಕೊಂಡಿದ್ದೀರಾ ಅಷ್ಟೇ, ಅದರಲ್ಲಿ ಏನಿದೆ ಬಿಟ್ಟಾಕಿ. ನಿಮ್ಗೆ ಇಷ್ಟ ಬಂದವನ್ನ ನೀವು ಮದುವೆ ಆಗಿದ್ದೀರಾ, ಅದನ್ನು ಅವಳು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದು ಅದನ್ನೇ ಅವಳು ದ್ವೇಷ ಸಾಧಿಸ್ಕೊಂಡು ಇಪ್ಪತ್ತು ವರ್ಷದಿಂದ ಬಂದರೆ ಏನು ಮಾಡೋಕ್ಕಾಗುತ್ತೆ? ಆದ್ರೂ ಬಾಬಾ, ನನ್ನ ತಂಗಿ ಒಂದೇ ಮನೇಲಿದ್ರು ನಮ್ಮನ್ನು ಅವಳು ಮುಖ ಕೊಟ್ಟು ಮಾತಾಡ್ಸಲ್ಲ, ನಾವು ಅವಳಿಗೆ ಮುಖ ಕೊಟ್ಟು ಮಾತಾಡ್ಸೋಕ್ಕಾಗಲ್ಲ. ಮನ್ಸಲ್ಲಿ ಎಷ್ಟು ದುಃಖ ಆಗುತ್ತೆ ಗೊತ್ತಾ ಬಾಬಾ? ಅರ್ಥ ಆಗುತ್ತಪ್ಪ, ನನಗೂ ಅರ್ಥ ಆಗುತ್ತೆ ನಿನ್ನ ಕಷ್ಟ. ಆದರೆ ಏನು ಮಾಡೋದು, ಸಿಚುಯೇಷನ್ ಹಿಂಗಿದೆ ಅಲ್ವಾ, ಬಿಡು, ಮುಂದೆ ಸರಿ ಹೋಗುತ್ತೆ ಎಲ್ಲನೂ. ಇನ್ನು ಯಾವಾಗ ಸರಿ ಹೋಗುತ್ತೋ ಬಾಬಾ, ಏನಾಗುತ್ತೋ ನನಗಂತೂ ಗೊತ್ತಿಲ್ಲ. ಹೆಂಗೋ ನನ್ನ ತಂಗಿ ಎಲ್ಲನೂ ಮರ್ತು ನನ್ನ ಜೊತೆ ಮಾತಾಡ್ಬಿಟ್ರೆ ನಗ್ನಗ್ತಾ ಸಾಕು ಬಾಬಾ, ಅಷ್ಟೇ ನನಗೆ, ಇನ್ನೇನು ಬೇಡ. ಮಾತಾಡ್ತಾಳಪ್ಪ, ಆಡ್ತಾಳೆ, ಅದಕ್ಕೂ ಒಳ್ಳೆ ಟೈಮ್ ಬರುತ್ತೆ, ಯಾಕೆ ತಲೆ ಕೆಡ್ಸ್ಕೋತೀಯಾ? ಮಾತಾಡ್ತಾಳೆ ಸುಮ್ಮನಿರು. ಏನೋ ಬಾಬಾ, ನನಗಂತೂ ನಂಬಿಕೆನೇ ಇಲ್ಲ. ಇಪ್ಪತ್ತು ವರ್ಷದಿಂದ ನನ್ನ ಮಾತಾಡ್ಸ್ತಿಲ್ದವರವಳು ಇವಾಗ ಮಾತಾಡಿಸ್ತಾಳ? ನಾನು ಹೇಳ್ತಿಲ್ವಾ, ನಂಬಿಕೆ ಇಡು ನೀನು, ನಂಬಿಕೆ ಇಡಪ್ಪ ಮೊದಲು. ನಂಬಿಕೆ ಇಟ್ಟರೆ ಜೀವನ ಮುಂದೆ ಸಾಗೋದು, ಸರಿನಾ? ನಾವು ಅನ್ಕೊಂಡಿದ್ದಾಗೋದು. ಹಂಗಾಗಿ ನೀನು ನಂಬಿಕೆ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನಿನ್ನ ತಂಗಿ ನಿನ್ನಗೆ ಕ್ಷಮಿಸಿ ನಿನ್ನ ಮಾತಾಡ್ತಾಳಪ್ಪ.
ಏನೋ ಬಾವ, ನೀವು ಹೇಳ್ದಂಗೆ ಆಗ್ಬಿಟ್ರೆ ಸಾಕಷ್ಟೇ ನನಗೆ, ಇನ್ನೇನು ಬೇಡ. ಸರಿ ಆಯಿತು, ವಸು ಯಾಕೋ ತುಂಬ ಬೇಜಾರು ಮಾಡ್ಕೊಂಡಿದ್ಲು ಇವತ್ತು, ಅದೇನು ಅಂತ ಹೋಗಿ ನೋಡ್ತೀನಿ. ಆ, ಬಂದೆ. ಸರಿ ಬಾವ, ಆಯಿತು ಹೋಗಿ. ಆ, ಬಂದೆ ಬಂದೆ. ಹಾಂ ಸರಿ ಬಾವ, ಸರಿ ಹೋಗಿ ಹೋಗಿ ಏ, ಹೋಗಿ ಪರವಾಗಿಲ್ಲ.
ಡ್ಯಾಡಿ.
ಆ, ಆ, ಹೇಳು ಮಗನೇ.
ಏನೂ ಇಲ್ಲ ಡ್ಯಾಡಿ, ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಓ ಹೌದಾ, ಆ, ನಿಮ್ಮ ಮಮ್ಮಿ ಹತ್ರ ಕೊಟ್ಟಿದ್ದೀನಪ್ಪ, ನಿಂಗೆ ಎಷ್ಟು ಬೇಕು ಅಷ್ಟು ಇಸ್ಕೋ ಹೋಗು.
ಅಯ್ಯೋ ಡ್ಯಾಡಿ, ಮಮ್ಮಿ ಹತ್ರ ಕೊಟ್ರಾ? ಅವ್ರು ಒಂದು ರೂಪಾಯಿನೂ ಕೊಡಲ್ಲ. ಏನು ಎತ್ತ ಅಂತ ಸುಮ್ಮನೆ ತಲೆ ತಿಂತಾರೆ. ಹೋಗಿ ಡ್ಯಾಡಿ.
ಏಯ್, ಹಾಗೆಲ್ಲ ಮಾತಾಡ್ಬಾರ್ದಪ್ಪ, ನಿಮ್ಮ ಮಮ್ಮಿ ತಾನೇ ಅವಳು, ಹೋಗು ಇಸ್ಕೋ. ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದು ಅಮ್ಮನ ಬಗ್ಗೆ, ಹೋಗು, ಆ, ಕೊ- ಕೊಡ್ತಾಳೆ ಹೋಗು ಕೇಳು.
ಏನೋ ಅವ್ರು ನಮ್ಮ ಮಮ್ಮಿ ಅಂತಾನೆ ಅನ್ಸಲ್ಲ ನಂಗೆ ಯಾವತ್ತೂ, ಸುಮ್ಮನೆ ಒಂಥರ ಆಡ್ತಾರೆ.
ಶಿವು, ಈ ಥರ ಎಲ್ಲ ಮಾತಾಡ್ಬಾರ್ದು, ಹೋಗು ಸುಮ್ಮನೆ.
ಸರಿ ಡ್ಯಾಡಿ ಆಯಿತು, ಮಮ್ಮಿ ಹತ್ರ ಕೇಳ್ತೀನಿ. ಅವ್ರು ಕೊಟ್ಟಿಲ್ಲ ಅಂದರೆ ಮತ್ತೆ ನೀವೇ ಕೊಡಬೇಕು.
ನೀನು ಫಸ್ಟ್ ಕೇಳೋಗು, ಆ, ಆಮೇಲೆ ಬೇಕಾದ್ರೆ ನೋಡೋಣ, ಹೋಗು.
ಓಕೆ ಡ್ಯಾಡಿ, ಓಕೆ ಕೇಳ್ತೀನಿ. ಅವನು ಕೊಡಲಿಲ್ಲ ಅಂದರೆ ನೀವೇ ಕೊಡಬೇಕು.
ಆಯ್ತು ಕಣೋ, ಹೋಗು ಕೇಳು.
ಸರಿ ಡ್ಯಾಡಿ.
ಛೇ, ನನ್ನ ಮಗ ಯಾಕೆ ಇಷ್ಟು ದಡ್ಡನ್ ಥರ ಆಡ್ತಾನೆ, ನಂಗಂತೂ ಗೊತ್ತೇ ಆಗಲ್ಲ ಯಾಕೆ ಹಿಂಗೆ ಆಡ್ತಾನೆ ಅಂತ. ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.
Mummy, mummy.